ಆದರೆ ಇಂತಹ ಲಿಕ್ವಿಡ್ ಕೊಡ್ಬೋದು, ಮಾಡ್ಬೋದು, ಅದಕ್ಕೆ ಏಳು ಗಳಿಗೆಗಳ ಕಾಲ ಇದೆ ಅಂತಿದೆ.
ಮಾನವ ನಿರ್ಮಿತ ಏನಾದರೂ ಅವ್ರು ಕೊಡ್ಬೋದಾ?
ಆದರೆ ಅಂತಹ ವಿದ್ಯಾವಂತರು ಈಗ ಬಹಳ ಕಡಿಮೆ. ಯಾಕೆ ಕಡಿಮೆ ಅಂದರೆ ಪ್ರತ್ಯಕ್ಷ ಸಾಕ್ಷ್ಯವಾಗಿ ನೀವು ನೀವೇ ನೋಡ್ತಾ ಇದ್ದೀರಾ, ಇಂತಹ ವಿದ್ಯಾವಂತರು ಈಗ ಇದ್ದಾರೆ.
ಓಕೆ ನಾಗರಾಜ್ ಸರ್, ಈ ಎಕ್ಸಾಕ್ಟ್ ಏನು ಎತ್ತ ಹೆಂಗೆ ತಗ್ಲಾಕೊಂಡ್ರು ಇದು, ಮತ್ತೆ ಇನ್ವೆಸ್ಟಿಗೇಷನ್ ಹೇಗಿರುತ್ತೆ, ಎಷ್ಟು ಜನ ಈ ರೀತಿಯಾಗಿ ಮಾಡ್ಕೊಂಡು ಸಿಗಾಕೊಂಡಿದ್ದಾರೆ, ಇದೆಲ್ಲದ್ರ ಬಗ್ಗೆ ಕೇಳ್ತೀನಿ. ಬಟ್ ಈ ಹಣದ ಮಳೆ, ಅವ್ನು ನೋಡಿ ಕೈ ಹಿಂಗೆ ಅನ್ಬೇಕಾದ್ರೆ ಹಣದ ಮಳೆ ಬರ್ತಾ ಇದೆಯಲ್ಲ, ದುಡ್ಡಿನ ಮಳೆ, ನಿಮ್ಮ ಫಸ್ಟ್ ರಿಯಾಕ್ಷನ್ ತಗೊಳಕ್ ಇಷ್ಟಪಡ್ತೀನಿ ನಾನು.
ಇದು ಸೃಷ್ಟಿ ಹೇಗಿದೆ ಅಂದರೆ, ನಾನು ನಿಮ್ಗೆ ಹೇಳಬೇಕಾದ್ರೆ ಈ ಹೂವಿನ ಮಳೆ ಸುರಿಸಿದಾರಲ್ಲ, ಈಗ ದುಡ್ಡಿನ ಮಳೆ ಸುರಿಸಿದಾಗಾಗ್ತು.
ಹ್ಮ್
ಯಾರೂ ಕೂಡ ಕ್ರಿಯೇಟ್ ಮಾಡೋಕ್ಕಾಗಲ್ಲ. ಎಲ್ಲಿ ಯಾರಾದರೂ ಸೃಷ್ಟಿ ಮಾಡಬೇಕು. ಸೃಷ್ಟಿ ಹೇಗೆ ಮಾಡ್ತಾರೆ? ಅವನ ಜೊತೆ ಇನ್ನೊಬ್ಬರು ಇರ್ತಾರೆ, ಯಾವ ಸುರಿಸ್ಬೋದು, ಇವನು ತೋರಿಸ್ಬೋದು. ಇಲ್ಲಾಂದರೆ ಅದು ಆಗಿಂದಾಗೆ ಉತ್ಪತ್ತಿಯಾಗಿ ಬರಲಿಕ್ಕೆ ಸಾಧ್ಯ ಇಲ್ಲ. Nothing can be created out of nothing ಅಂತ ಇದೆ. ಇದು ಸೈಂಟಿಫಿಕಲಿ ಪ್ರೂವನ್ ಥಿಯರಿ. ಈ ಜಾಲಗಳನ್ನು ಅಂದರೆ ಏನು, ಈ ಥರ ಒಂದು ಮೋಡಿ ಮಾಡಿ ಅಥವಾ ಮನಸ್ಸುಗಳನ್ನು ಒಂದು ತಮ್ಮ ವಶಕ್ಕೆ ತಕ್ಕೊಂಡು ಅವರಿಗೆ ಒಂದು ಆಸೆ ತೋರಿಸಿ ನಂಬಿಸಿ ಆಮೇಲೆ ಅವರನ್ನು ಬಲೆಗೆ ಹಾಕ್ಕೊಂಡು ಈ ರೀತಿ ತೋ ಒಂದು ಕ್ರಿಯೇಟ್ ಮಾಡಿ ಸೀನ್ ತೋರಿಸಿ ಅವರಿಂದ ಹಣ ವಸೂಲು ಮಾಡೋದು ಈ ದಂಧೆ.
ಹ್ಮ್
ಇದಕ್ಕೆ ನಾವು ದಂಧೆ ಅಂತೀವಿ.
ಇದೊಂದು ದಂಧೆ.
ಆ ದಂಧೆ ಮಾಡೋರಿಗೆ ಒಂದು ಪ್ಲ್ಯಾನ್ ಇರುತ್ತಲ್ಲ, ಅದಕ್ಕೆ ಜಾಲ. ಅವರು ಸ್ಟೆಪ್ ಬೈ ಸ್ಟೆಪ್ ಹೇಗೆ ಅವರನ್ನು ಬಲೆಗೆ ಬೀಳಿಸ್ಕೊಳ್ತಾರೆ, ಅದಕ್ಕೆ ಒಂದು ಜಾಲ. That's M O, modus operandi.
hmm hmm ಹ್ಮ್
ಇದು ನಮ್ಮ ಅಪರಾಧ ವಿಭಾಗದಲ್ಲಿ ನಾವು ಡಿವೈಡ್ ಮಾಡಿರೋದು.
ಹ್ಮ್
ನಮ್ಮ ಜ್ಯೋತಿಷಿಗಳು ಹೇಳಿದಾಗೆ ವೇದದಲ್ಲಿ ಇಪ್ಪತ್ನಾ ಇಪ್ಪತ್ನಾಲ್ಕು
ಇಂದ್ರಜಾಲ.
ಅರವತ್ನಾಲ್ಕು, ಹಾಂ,
ಸಾಲ ಒಂದು ಗಳಿಗೆ, ಇಪ್ಪತ್ನಾ
ಹಾಂ
ಸೆವೆನ್ ಸೆವೆನ್ ಗಳಿಗೆ twenty four minutes.
ಏಳು ಗಳಿಗೆಗಳಿದೆ, ಅದು ಇಪ್ಪತ್ನಾಲ್ಕು ಮಿನಿಟ್ಸ್ ಅಂತ ಏನೋ ಹೇಳಿದ್ರಲ್ಲ, ಹಾಗೆ ನಮ್ಮದು ಜಾಲ.
Yes sir, yes sir.
ಅದರಲ್ಲಿ ಎಮ್ ಒ ಬಿ ಅಂದರೆ ಅದೊಂದು ಸ್ಟೆಪ್ಸು. ಆ ಸ್ಟೆಪ್ಸು ಯಾವ ಥರ ಆಗಿರ್ತದೆ, ಅವರು ನಿಪುಣರಾಗಿರ್ತಾರೆ, ಇದು ಒಪ್ಪಬೇಕಾದ್ದೆ. ಯಾವ ರೀತಿ ನಿಪುಣರಾಗಿರ್ತಾರೆ ಅಂದರೆ, ಒಬ್ಬರ ಮನಸ್ಸನ್ನು ಗೆಲ್ಲೋದ್ರಲ್ಲಿ.
ಹಾಂ
ಯಾರ ಮನಸ್ಸನ್ನು ಗೆಲ್ತಾರೆ, ಯಾರು ವೀಕಾಗಿರ್ತಾರೆ, ಮೆನ್ ಮೆಂಟಲಿ ಅಲ್ಲ, ಮೆಂಟಲಿ ಯಾರು ವೀಕ್ ಇರ್ತಾರೆ ನಂಬಿಸ್ಬೋದು ಅವ್ರನ್ನ.
ಮ್ಯಾನಿಪುಲೇಟ್ ತುಂಬ ಚೆನ್ನಾಗಿ ಮಾಡ್ತಾರೆ,
ಈಗ ನಮ್ಮನ್ನೆಲ್ಲ ನಂಬಿಸ್ಲಿಕ್ಕೆ ಸ್ವಲ್ಪ
ಧೈರ್ಯ ಬೇಕು, ಆಗಲ್ಲ ಅವ್ರ ಕೈಲಿ ಅಂತ.
ಕಷ್ಟ, ಯಾಕೆಂದರೆ ನಾವು ಎಲ್ಲ ಒಂದು ಆಯಾಮಗಳಲ್ಲಿ ಏನೆಲ್ಲ ಮೋಸ ಮಾಡ್ಬೋದು ಅನ್ನೋದನ್ನು ನಾವು ನೋಡಿದ್ದೀವಿ, ಫಿಸಿಕಲಾಗಿ ಭೇದಿಸಿದ್ದೀವಿ, ಅಂಥವ್ರಿಗೆ ಶಿಕ್ಷೆಯನ್ನು ಕೊಡಿಸುವಂಥ ಕೆಲಸ ಮಾಡಿಸಿದ್ದೀವಿ.
ಹಾಂ ಹ್ಞೂ ಹ್ಞೂ.
ಆದರೆ ಕೆಲವರು ಏನೂ ನೋಡ್ದು.